ಜಾನಪದ ಸೊಗಡಿನ somana kunitha. ನಮ್ಮ ಮೂಲ ನಮ್ಮತನಗಳನ್ನು ಬೆನ್ನಟ್ಟಿ ಹೊರಟಾಗ ನಮಗೆ ತಿಳಿಯೋದು ಜಾನಪದ ದ್ರಾವಿಡತನ. ಜನರು ಆಗಿನ ಕಾಲಕ್ಕೆ ಅನುಗುಣವಾಗಿ ತಮಗೆ ಬೇಕಾದ ರೀತಿಯಲ್ಲಿ ಕಟ್ಟಿಕೊಂಡಂಥದ್ದೇ ಈ ಜಾನಪದ. somana kunitha ಜಾನಪದದ ಒಂದು ಪ್ರಮುಖ ಕಲೆ. ನಮ್ಮ ಹಿರಿಯರಿಂದ ಕೊಡಲ್ಪಟ್ಟ ಅತ್ಯದ್ಭುತವಾದಂತಹ ಕೊಡುಗೆಗಳಲ್ಲಿ ಇದು ಒಂದು. ಸೋಮಗಳಲ್ಲಿ ಎರಡು ರೀತಿಯ ಸೋಮಗಳಿವೆ. ಒಂದು ಹಳದಿಯ ಸೋಮ, ಇನ್ನೊಂದು ಕೆಂಪು ಸೋಮ. ಇನ್ನು ಕೆಲವು ಕಡೆ ಕರಿ ಸೋಮಗಳು ಕೂಡ ಇದೆ. ಈ ಸೋಮನನ್ನು ಮಾಡಬೇಕು ಅಂದರೆ ಹಲವಾರು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಈ ಸೋಮನ ಮುಖವಾಡಗಳನ್ನು ದೇವಭೂತಾಳೆ ಅಥವಾ ರಕ್ತಭೂತಾಳೆ ಮರದಿಂದ ಮಾತ್ರ ತಯಾರಿಸ್ತಾರೆ. ಈ ಸೋಮಗಳನ್ನು ತಯಾರು ಮಾಡುವ ವಿಧಾನವೇ ಬೇರೆ. ಇವುಗಳನ್ನು ಎಲ್ಲ ಗೊಂಬೆಗಳಂತೆ ಇದನ್ನು ತಯಾರಿಸೋದಿಲ್ಲ. ಹಿಂದಿನಿಂದ ಮಾಡಿಕೊಂಡು ಬಂದಂತಹ ವಂಶಜರು ಅಥವಾ ಕೆಲವೇ ಕೇವಲ ವಿಶ್ವಕರ್ಮಿಗಳು ಮಾತ್ರ ಇದನ್ನು ತಯಾರಿಸ್ತಾರೆ. ಕಾರಣ, ಇದನ್ನು ತಯಾರಿಸುವಾಗ ಅವರು ಪಾಲಿಸುವಂತಹ ವಿಧಿ ವಿಧಾನಗಳು ಮುಖ್ಯವಾಗಿರುತ್ತೆ. ಸೋಮಕ್ಕೆ ತಕ್ಕಂತೆ ಕೆಂಪು, ಹಳದಿ ಬಣ್ಣವನ್ನು ಹಚ್ತಾರೆ. ಅದಕ್ಕೆ ದಪ್ಪ ದಪ್ಪ ಕಣ್ಣುಗಳು, ದಪ್ಪ ಮೂಗು, ಮೀಸೆ, ಹೊರಚಾಚಿದ ನಾಲಿಗೆ, ಹಾಗೆ ಕೋರೆ ಹಲ್ಲು, ತಲೆಯಲ್ಲಿ ಬಾಚಿದಂತಹ ಚಿತ್ತಾರ, ಹಾಗೆ ಹಿಂಭಾಗದಲ್ಲಿ ಎರಡು ರಂಧ್ರಗಳಿರುತ್ತೆ. ಅದನ್ನು ಕಣ್ಣಿನ ಮುಖವಾಡದ ರಂಧ್ರಗಳು ಅಂತ ಕೂಡ ಕರೀತಾರೆ. ಈ ಸೋಮನನ್ನು ಹೊತ್ತು ಕುಣಿಯುವವರು ನೆತ್ತಿಗೆ ಹರಕೆ ಸೀರೆಯನ್ನು ಸಿಂಬಿಯಂತೆ ಸುತ್ತಿಕೊಳ್ತಾರೆ. ಬಣ್ಣದ ರವಕೆ ತೊಟ್ಟಿರ್ತಾರೆ. ಕೈಗೆ ಖಡ್ಗ, ಕೊರಳಿಗೆ ದೇವರ ತಾಳಿಯನ್ನು ಧರಿಸಿರ್ತಾರೆ. ಕಾಲಿಗೆ ಗೆಜ್ಜೆ ಸರ, ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು ಕೈಯಲ್ಲಿ ಚಾವಟಿ ಹಿಡಿದಿರ್ತಾರೆ. ಈ ಸೋಮನನ್ನು ಹೊರುವಂತಹ ವ್ಯಕ್ತಿ ಮುಟ್ಟು ಮೈಲಿಗೆ ಇಲ್ಲದೆ ಉಪವಾಸವಿರ್ತಾರೆ. ಈ ಸೋಮನ ಕುಣಿತವನ್ನು ಕುಣಿಯುವುದು ಕೆಲವು ಮನೆತನದವರಿಗೆ ಮಾತ್ರ ಮೀಸಲಾಗಿರುತ್ತೆ. ಈ ಹಳದಿ ಸೋಮನನ್ನು ಸಾತ್ವಿಕ ರೂಪದಲ್ಲಿ ನೋಡುವುದಾದರೆ, ಈ ಕೆಂಪು ಸೋಮನನ್ನು ಭೂತರಾಯನೆಂದು ಹಾಗೆ ರೌದ್ರ ಮೂರ್ತಿಯ ಸ್ವರೂಪದಲ್ಲಿ ನೋಡ್ತಾರೆ. ಈ ಸೋಮಗಳನ್ನು ಗ್ರಾಮ ದೇವತೆಯ ಬಂಟರು, ಅಂಗರಕ್ಷಕರು ಅಂತ ಕೂಡ ಕರೀತಾರೆ. ಕುರಿ, ದನ ಇತ್ಯಾದಿ ಪ್ರಾಣಿಗಳಿಗೆ ಯಾವುದೇ ರೀತಿಯ ಕಾಯಿಲೆ ಬರದಂತೆ ತಡೆಯುವವರು ಎಂಬ ನಂಬಿಕೆ ಕೂಡ ಇದೆ. ಅಲಂಕಾರವೆಲ್ಲ ಮುಗಿದ ಮೇಲೆ ಗ್ರಾಮ ದೇವತೆಯ ಗುಡಿಯಿಂದ ಹೊರಗೆ ಹೊರಟಂತಹ ಸೋಮಗಳು ಊರೆಲ್ಲ ಮೆರವಣಿಗೆ ಮಾಡಿ ಮುಗಿದ ಮೇಲೆ ಮತ್ತೆ ಗುಡಿಗೆ ಬರ್ತವೆ. ಬಹಳ ಹೊತ್ತು ಸೋಮ ಹೊತ್ತ ಕಾರಣ ರಕ್ತಭೂತಾಳೆ ತಲೆ ಹಿಡಿಯುತ್ತೆ. ಎಷ್ಟೇ ಬಲ ಹಾಕಿದರೂ ಕೂಡ ಮುಖವಾಡ ತೆಗೆಯಲು ಆಗೋದೇ ಇಲ್ಲ ಎಂಬುದು ಅವರ ನಂಬಿಕೆ. ಎಷ್ಟೋ ವಿಷಯಗಳ ನಂಬಿಕೆ ನೀರಿನ ಮೇಲಿನ ಗುಳ್ಳೆ ಇದ್ದಂತೆ. ಪ್ರತಿಯೊಂದಕ್ಕೂ ಕೂಡ ಉತ್ತರಗಳನ್ನು ಹುಡುಕುತ್ತಾ ಹೋದರೆ ಯಾವುದೂ ಕೂಡ ತರ್ಕಕ್ಕೆ ಸಿಗೋದೇ ಇಲ್ಲ. ನಮ್ಮ ಸಂಸ್ಕೃತಿಯನ್ನು ಕಲಿಯಲು ಹೊರಗಿನಿಂದ ಬೇರೆಯವರು ನಮ್ಮಲ್ಲಿ ಬರ್ತಿದ್ದಾರೆ. ಆದರೆ ನಾವೇ ನಮ್ಮ ಆಚರಣೆಗಳನ್ನು ಕೈಬಿಟ್ಟು ನಮ್ಮತನವನ್ನು ಕಳೆದುಕೊಳ್ತಾ ಹೋಗ್ತಾ ಇದ್ದೀವಿ. ಆಧುನಿಕತೆ, ಪಾಶ್ಚಿಮಾತ್ಯತೆ ಹಾಗೆ ವೈಜ್ಞಾನಿಕತೆಗಳ ನಡುವೆ ನಮ್ಮ ಜಾನಪದರು ಕಟ್ಟಿಕೊಟ್ಟಂತಹ ಜಾನಪದ ಕಲೆಗಳು ಮರೆಯಾಗುವುದು ಬೇಡ. ಮುಂದಿನ ಪೀಳಿಗೆಗೂ ಕೂಡ ದಕ್ಕಲಿ ಅನ್ನೋದು ನಮ್ಮೆಲ್ಲರ ಆಶಯ.